ಏನಮ್ ರಂಜು ಅಪರೂಪ ಆಗ್ಬಿಟ್ಟೆ, ಬರೋದೇ ಇಲ್ಲ. ಹ್ಞೂ ಯಾವಾಗ್ಲೂ ಅಲ್ಲೇ ಇರ್ತೀಯಲ್ಲೇ ಭೂಮಿ ಮಂತಾಗಿ. ಹ್ಞೂ ಇನ್ನೇನು ಪಾಪ ನೋಡ್ಕೊಂಡು ಅಲ್ಲೇ ಇರ್ತೀನಿ. ಕೆಲ್ಸಕ್ಕೆ ಹೋಗ್ತಾಳಲ್ಲ ಭೂಮಿ, ಅದಕ್ಕೆ ಪಾಪ ನೋಡ್ಕೊಂಡು ಅಲ್ಲೇ ಇರ್ತೀನಿ ನಾನು. ಅಲ್ಲೇ ಇಲ್ಲಿಲ್ಲ. ಇವ್ನು ನೋಡಿದ್ರೆ ಹಿಂಗೆ ಮಾಡಿದ್ನು, ಅದಕ್ಕೆ ಇನ್ಯಾರು ಇದ್ದಾರೆ ನನಗೆ? ನಾನು ಇರೋಳೊಬ್ಳು, ನನಗೂ ಮಕ್ಕಳಿಲ್ಲ ಮರಿ ಇಲ್ಲ ಯಾರಿಲ್ಲ, ನನಗೆ ಇನ್ನೇನು ಮಕ್ಕಳಾಗಲ್ಲ ಅಂತೇಳಿ ಯಾವಾಗಲೇ ಹೇಳವ್ರೆ. ಅದಕ್ಕೆ ಅತ್ತೆ ನನಗೆ ಇನ್ಯಾರು ಇದ್ದಾರೆ ಬಗ್ಗೆ ಆಂಟಿ, ಅವ್ರ ಜೊತೆಗೆ ಇದ್ದೀನಿ. ಹೆಂಗ ಬಿಡತ್, ಚೆನ್ನಾಗಿದ್ರೆ ಸಾಕು. ಹ್ಞೂ ಹೆಂಗೋ ಚೆನ್ನಾಗಿದ್ರೆ ಹೇಳು. ಇವಾಗೇನು ಭೂಮಿ ನೀವು ಎಲ್ಲನ ಚೆನ್ನಾಗಿದ್ದೀರ. ಅಯ್ಯೋ ಚೆನ್ನಾಗಿರೋದಕ್ಕೆ ಹೊಟ್ಟೆ ಉರಿ ಜಾಸ್ತಿ. ಹ್ಞೂ ಅಯ್ಯೋ ಬೋದು ಹೊಟ್ಟೆ ಉರ್ಕಮ ಅಂತ ಜನ. ಚೆನ್ನಾಗಿರೋದು ನೋಡು ಸಹಿಸ್ಕೊಂಬಲ್ಲ ಕಣ್ ಬಗ್ಗೆ ಆಂಟಿ ಇವಾಗ ಜನ. ಹ್ಞೂ ಹೇಳಮ್ಮ, ಚೆನ್ನಾಗಿರೋದು ನೋಡಿದ್ರು ಸಹಿಸ್ಕೊಂಬಲ್ಲ. ಹಿಂಗೆ ಯಾವಾದ್ರೂ ಒಂದು ಬತ್ತಾವಲ್ಲ. ಹ್ಞೂ ಹೆಂಗ ಬಿಡತ್ತ. ಹ್ಞೂ ನೀನು ಚೆನ್ನಾಗಿದ್ಯಾ, ಅವನು ಹೋದ್ರು ಹೋಗ್ತಾನ ತಾಳಾಗಿ, ಅವನು ಅವಳ ಜೊತೆಗೆ ಇದ್ದಾನೆ. ಹ್ಞೂ ಅಲ್ಲೋ ಇಲ್ಲ ಓಡಾಡ್ಕೊಂಡು ಇದೆಲ್ಲ ಯಾರು ಹೇಳ್ಕೊಟ್ಟು ಮಾಡ್ಸ್ಯಾರ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಮ್ಮಂಗೆ ಇತ್ಕೊಂಡೇನೆ ಮಾಡ್ಸಿದಾರೆ ಎಲ್ಲ ನನಗೆ ಗೊತ್ತೈತಿ. ಕಸ ಹೊಡಿಯಳು ನೆಟ್ಟು ಹೊಡಿಬೇಕು, ನನ್ನ ಮನೆ ಬಾಗಿಲಿಗೆಲ್ಲ ನಾ ಚಿಮ್ಮದಲ್ಲ. ಹ್ಞೂ ನಮ್ಮ ಮನೆ ಬಾಗಿಲಿಗೆಲ್ಲ ಕಸ ಎಲ್ಲ ಸಿಮ್ ಹೋಗ್ಯವಳೆ. ಹ್ಞೂ ನೆಟ್ಟು ಹೊಡಿಯೋಕ್ಕಾಗಲ್ವೇ? ಎಲ್ಲೈತೆ ನಿಂದ ಮನೆ, ಎಲ್ಲೈತೆ? ಹಾಂ ಏನು ಇಷ್ಟು ಜೋರು ಮಾಡ್ತಾ ಇದೀಯಾ? ಕಸ ಹೊಡಿಬೇಕಾದ್ರೆ ಸ್ವಲ್ಪ ಸಿಡಿತೈತಮ್ಮ. ಹಾಂ ಇಷ್ಟೊಂದು ಜೋರು ಮಾಡಬೇಡ ನೀನು. ಬಿಡ್ರಮ್ಮತ್ತ. ಹಾಂ ಅಕ್ಕ ತಂಗಿಯರಾಗಿ ಯಾಕೆ ಹಿಂಗೆ ಪರದಾಡ್ತೀರ? ಅಲ್ಲ ನೋಡ್ ಭಾಗ್ಯಂಟಿ, ಅಲ್ಲ ಇವಳಿಗೆ ಎಷ್ಟು ಹೊಟ್ಟೆ ಊರಿಗೆ ಗೊತ್ತೇ? ನಾವು ಜಗಳ ಆಡಬಾರ್ದು ಜಗಳ ಆಡಬಾರ್ದು ಬಿಡು, ನನಗಿನ್ಯಾರ ಇದ್ದಾರೆ ಚೆನ್ನಾಗಿರೋಣ ಅಂತಂದರೆ ಹ್ಞೂ ಹ್ಞೂ ಎಂತಳನಾಗಲಿ ಆ ಭೂಮಿ ನಾನು ಇವತ್ತು ಎಷ್ಟು ಅವಳಿಗೆ ಕೆಟ್ಟದ್ದು ಮಾಡಿದ್ದೀನಿ. ಹಾಂ ಅವಳಿಗೆ ಹತ್ರ ಎಷ್ಟು ಜಗಳ ಮಾಡಿದ್ದೀನಿ ನಾನಿವತ್ತು. ಅವಳ ಮನೆಯಾಗಿದ್ದೀನಿ ಅಂತಂದರೆ ಅವಳು ಇವತ್ತು ನನ್ನ ಕ್ಷಮಿಸಿ ಬಿಡ್ಕೊಂಡಿರೋದು ಹೆಚ್ಚು. ನಾನು ಇವತ್ತು ಎಷ್ಟು ಪುಣ್ಯ ಮಾಡಿದ್ದೀನಿ ಗೊತ್ತೇ? ಅಂಥದ್ರಾಗೆ ಇವಳಿಗೇನು ನಾನು ಮಾಡೇ ಇಲ್ಲ. ನನ್ನ ತಂಗಿ ಅಂತ ಎಷ್ಟು ಆಸೆ ಇಟ್ಕೊಂಡು ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಹಂಗಂದ್ರೆ ನನ್ನ ಮೇಲೆ ಕೇಣಿ ಮಾಡ್ತಾಳೆ ಇವಳು.
ಏಯ್, ನೀನು ಹೋಗಿ ಸೇರ್ಕೊಂಡಿದ್ಯಾ ತಾನೇ ಭೂಮಿ ಹಾಕೊಂಡು ಮನೆಗೆ? ಸುಮ್ಮನೆ ತೆಪ್ಪನ ಬಿದ್ದಿರೋದು ಕಲಿ ಅಷ್ಟೇನೆ. ಹ್ಞೂ ನಮ್ಮ ಸುದ್ದಿಗೆ ಬರಬೇಡ ನೋಡು ನೀನು.
ಅಯ್ಯೋ ನಾನೇನು ಬರಲಿಲ್ಲ ಕಣಪ್ಪ, ಇಲ್ಲಿಗೆ ಬಂದರೆ ಸಾಕು ಅವಳಿಗೆ ಒಟ್ಟೂರಿ. ನಾವು ಇಲ್ಲಿಗೆ ಬರಂಗಿಲ್ವ ಹಂಗಾದ್ರೆ? ನಮ್ದಲ್ವ ಈ ಮನೆ, ನಾನು ಇಲ್ಲಿಗೆ ಬರಂಗಿಲ್ವಲ್ಲ? ಹಾಂ ಇದನ್ನ ಮನೆಯೆಲ್ಲನ ನಮಗೆ ಕೊಟ್ಬಿಡು ಅಂತ ಕೇಳಿದ್ಲು. ಅದಕ್ಕೆ ನಾನು ಕೊಡಲ್ಲಮ್ಮ, ನಾನಿನ್ನ ದಿಮ್ಗಿದ್ದಂಗೆ ಕೊಡಲ್ಲ, ನನಗೂ ಒಬ್ಬ ಮಗ ಇದ್ದಾನೆ ಅಂತ ಹೇಳ್ದೆ ನಾನು. ಹ್ಞೂ ಇವಾಗ ಭೂಮಿ ಮಗನೇ ನನ್ನ ಮಗ, ಇದ್ರಕ್ಕೆ ಬರ್ತೀವಿ ನಾವು ಇರ್ತೀವಿ, ಕೊಡಲ್ಲ. ಅಮ್ಮ ಕೊಡಬೇಡ ಹೋಗ್ತಾ ನೀನೇನು ಕೊಡಬೇಡ ಹೋಗಿ, ನಿಂದೇನು ಯಾರೇನು ಕಾತ್ಕೊಂಡಿಲ್ಲ, ಕೊಡಬೇಡ ಹೋಗು.
ನಾನು ನಮ್ಮ ಭೂಮಿ ಅಕ್ಕ ಎಷ್ಟು ಚೆನ್ನಾಗಿದ್ವಿ. ಹ್ಞೂ ನೀನು ಆ ಮನೆಗೆ ಹೋಗಿ ಎಲ್ಲ ನಮಗೆ ಹಾಳು ಮಾಡಿಬಿಟ್ಟೆ. ಹ್ಞೂ ನಮ್ಮ ಮಧ್ಯೆ ಇಲ್ಲದೆಲ್ಲ ಮನಸ್ತಾಪ ತಂದಿಕ್ಬಿಟ್ಟೆ ನೀನು. ನೀನು ಒಳ್ಳೆಯವಳಲ್ಲ ನೀನು. ಹ್ಞೂ ಏನೇ ಅಂದ್ರೂ ನೀನು ಒಳ್ಳೆಯವಳಲ್ಲ ನೀನು.
ಏ ರಾಮು, ನಾನು ಏನು ಹೇಳ್ಕೊಟ್ಟಿಲ್ಲ ಕಣೋ, ಬಾ ಹೋಗಿ ಕೇಳೋಣ ಭೂಮಿ ಹತ್ರ. ನಾನು ಏನು ಹೇಳ್ಕೊಟ್ಟಿಲ್ಲ, ನಾನು ಅವ್ರ ಹತ್ರ ಚೆನ್ನಾಗಿದ್ದೀನಿ, ನನ್ನ ಮನೆಗೆ ಇಕ್ಕೊಂಡ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ನೀವು ಅವ್ರ ಮೇಲೆ ಬೇಜಾರ ಮಾಡ್ಕೊಂಡಿರೋದು. ಹ್ಞೂ ಸುಮ್ಮ ಸುಮ್ಮನೆ ಮುಂಚ್ಕೊಂಡಿರೋದು ನೀವು. ಅವಳಿವತ್ತು ಭೂಮಿ ನಿಮಗೆ ಎಷ್ಟು ಒಳ್ಳೇದು ಮಾಡಿದಾಳೆ, ಅದನ್ನು ಮರಿಬಾರ್ದು ನೀವು. ನೀವಿಬ್ಬರು ಇವತ್ತು ಗೌರ್ಮೆಂಟ್ ಕೆಲಸ ತಗೊಂಡು ಸಂಬಳ ತಗೊಂತಾ ಇದ್ದೀರ ಅಂತಂದರೆ ಅದಕ್ಕೆ ಭೂಮಿನೇ ಕಾರಣ. ಅವತ್ತು ನಿನ್ನ ಕಷ್ಟಗಾದರ್ನ ಮರಿಬಾರ್ದು. ನಿನ್ಗೆ ಯಾತಿತ್ತು ಅಲ್ಲಿಂದ ಬಂದು ಸೇರ್ಕೊಂಡಲ್ಲ, ಮನೆ ಕೊಟ್ಲು ಬಿಡು, ಮನೆಯಾಗ ಇರ್ಲೇಳು ಅಂತ ಹೇಳಿ ಮನೆ ಕೊಟ್ಲು. ಆ ಬಿಡು ಬಿಡು ಮಾತಾಡಬಾರ್ದು, ಏನೋ ಬಂದೈದಾರೆ ಊರಿಂದ ಊರಿಗೆ ಅಂತ ಹೇಳಿ ಎಷ್ಟು ಅನುಸರಿಸಿದಾಳೆ ಗೊತ್ತೇ. ಭೂಮಿನ ಮಾತ್ರ ಅನ್ಬಾರ್ದು ಇವತ್ತು ನೀನು. ಹ್ಞೂ ಅವಳು ನೆನೆಸ್ಕೋಬೇಕು.
ಅಯ್ಯೋ ಅಕ್ಕ, ನೀನು ಹಂಗೆ ಅಂತೀಯ? ನಾನು ಕಷ್ಟಪಟ್ಟು ಎಕ್ಸಾಮ್ ಬರ್ದೆ, ಕೆಲಸ ತಗೊಂಡೆ. ನೀನು ಅವ್ರು ಕೊಡ್ಸಿದ್ರೆ ಎಲ್ಲದಕ್ಕೂ ಅಯ್ಯೋ ಅವ್ರು ಕೆಲಸ ಕೊಡ್ಸಿದ್ರು, ಅವ್ರು ಕೆಲಸ ಕೊಡ್ಸಿದ್ರು, ಯಾರಾದ್ರೂ ಆಗ್ಲಿ ಹೇಳು. ಹ್ಞೂ ಎಲ್ಲರೂ ಹಂಗೆ ಅಂತೀರಲ್ಲ. ಅವಳು ಓದಿದ್ದಾಳೆ ನಮ್ಮ ಲೇಪು, ಅವಳು ಕೆಲಸ ತಗೊಂಡ್ಲು ಅಷ್ಟೇನೆ.
ಅಯ್ಯೋ, ಅದೆಲ್ಲ ನಾ ರೆಕಮೆಂಡ್ ಮೇಲೆ ಆಗಿದ್ದು. ಹ್ಞೂ ರೆಕಮೆಂಡ್ ಮೇಲೆ ನಿಮಗೆ ಕೆಲಸ ಆಗಿದ್ದು. ಎಕ್ಸಾಮ್ ಬರ್ದಿಟ್ಕೆ ನಿನಗೂ ಆಗಲಿಲ್ಲ, ಇವಳಿಗೂ ಆಗಲಿಲ್ಲ. ರೆಕಮೆಂಡ್ ಮಾಡಿದ್ದಾದ್ಮೇಲೆ ಆಗಿದ್ದು. ಹ್ಞೂ ಇವಾಗ ಭೂಮಿ ಸೂಪರ್ವೈಸರು ಇನ್ನು ನೆಕ್ಸ್ಟ್ ಬೇರೆ ಕೆಲ್ಸಕ್ಕೆ ಹೋಗ್ತಾಳೆ. ಅದಕ್ಕೇನೆ ಅವಳು ಅವಳ ಮಾತು ಕೇಳ್ಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ಒಳ್ಳೆ ಕೆಲಸ ಅಂತ ಹೇಳಿ ಇವತ್ತು ಅವಳನ್ನ ಒಳ್ಳೊಳ್ಳೆ ಕೆಲಸಗಳಿಗೆ ಕಲಿಸ್ತಾ ಇದ್ದಾರೆ ಮುಂದಕ್ಕೆ. ಇನ್ನೂ ದೊಡ್ಡ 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 ಹಂಗೆ ಒಂದೊಂದು ಮುಂದಕ್ಕೆ ಹೋಗ್ತಾ ಇದ್ದಾಳೆ ಕೆಲಸದಾಗ, ಅದೇ ಕೆಲಸದಲ್ಲೇನೆ. ಹಾಂ, ಇವತ್ತು ನಿಮ್ಗೆ ಎಷ್ಟು ಒಳ್ಳೇದು ಮಾಡಿದಾಳೆ ಅದನ್ನ ಮಾತ್ರ ನೀವು ಮರಿಬಾರ್ದು. ನಾನಿನ್ನು ಅವಳಿಗೆ ಕೆಟ್ಟದ್ದು ಮಾಡಿದ್ದೀನಿ, ಇವತ್ತು ನನಗೆ ಅವಳು ಕೆಟ್ಟದ್ದು ಮಾಡಲಿಲ್ಲ ಬಿಡು, ನಮ್ಮ ಮನೆಯಾಗೆ ಇರಲಿ ಹೇಳು ಬಾರಕ್ಕ, ನಿನ್ಗಿನ್ನ ಯಾರು ಇದ್ದಾರೆ, ಹಾಂ ನಿನಗೆ ಅವನು ಹಂಗೆ ಮಾಡ್ದ, ನಿನಗೂ ಮಕ್ಕಳಿಲ್ಲ ಏನಿಲ್ಲ, ಹಾಂ ಒಬ್ಬಳೇ ಏನಿರ್ತೀಯ ಅಂತ ಹೇಳಿ ಕರೆಸಿ ಅವಳು ಇವತ್ತು ನಮ್ಮ ಮನೆಯಾಗೆ ಅವಳ ಮನೆಯಾಗೆ ಇಕ್ಕೊಂಡವಳು ನನ್ನ. ಇವತ್ತು ನಾನು ಎಷ್ಟು ಪುಣ್ಯ ಮಾಡಿದ್ದೆ ಅನ್ನಿಸ್ತೈತೆ ಗೊತ್ತೇ? ಹಾಂ, ಇವತ್ತು ಇನ್ನೊಬ್ರು ಯಾರಾದರೂ ಆಗಿದ್ರೆ ನನ್ನ ಬಿಡು, ಅವಳು ಹೆಂಗಾದ್ರೂ ಮಾಡ್ಕೊಂಬ್ಲೇಳು ಅಂತೇಳಿ ಸುಮ್ಮನಿರೋರು. ನೀವು ಅದನ್ನು ಮರಿಬೇಡ್ರಿ. ನೋಡಿ, ಇವಾಗ ನಾನು ಓದಿದ್ದೆ ಅದಕ್ಕೆ ಕೆಲಸ ತಾಂಡೆ ಅಂತ ಹೇಳ್ತಾ ಇದೀಯ ರಾಮು ನೀನು.
ಅಯ್ಯೋ ಅಕ್ಕ, ರೆಕಮೆಂಡಿನ ಮೇಲೆ ಆಗಿದ್ದು ಅಂತ ನೀವು ಹೇಳ್ಬೋದು, ಆದರೆ ನಾನು ಅದನ್ನು ನಂಬಲ್ಲ. ನಾನು ಅವತ್ತು ಕಷ್ಟಪಟ್ಟಿದ್ದೀನಿ, ನಾನು ಕಷ್ಟ ಬಿದ್ದಿದ್ದು, ನಾನು ಅವತ್ತೇನು ಸುಮ್ಮನೆ ಕೂತ್ಕೊಂಡಿಲ್ಲ ಇಲ್ಲ ಅಂತೇಳಿ.
ಭೂಮಿ ನೋಡ್ಕೊಂಡ್ಲು ಕಣಪ್ಪ, ನೆನೆಸ್ಕೋಬೇಕು. ನಾವು ನೋಡ್ಕೊಂಡಿದ್ದೀವಿ, ನಾವು ಕಷ್ಟ ಸುಖಕ್ಕಾಗಿದ್ದೀವಿ, ನಾವು ಎಲ್ಲ ನೋಡ್ಕೊಂಡಿದ್ದೀವಿ. ಸರಿ ಆಯ್ತು ಬಿಡಪ್ಪ ಅತ್ತ. ಹ್ಞೂ ಬಿಡು, ಯಾಕೆ ಸುಮ್ಮನೆ ಇವಾಗ ನಿಮ್ಮ ತಗ ಯಾಕೆ ವಾದ? ಇವಾಗ ಗಂಡ ಹೆಂಡತಿ ಮೇಲಕ್ಕೆ ಬೆಳೆದಿದ್ದೀರಾ, ಮಸ್ತ ದುಡ್ಡು ಕಾಸು ಮಾಡ್ಕೊಂಡಿದ್ದೀರಾ, ಇವಾಗ ಯಾರ್ದೇನು ಅಂತೀರ? ಹ್ಞೂ ಬಿಡು, ನಾನು ಚೆನ್ನಾಗಿದ್ರೆ ಈಗ ನೀವು ಚೆನ್ನಾಗಿರ್ರಿ, ನಾನು ಚೆನ್ನಾಗಿರ್ಲಿ ಅಂತಲೇ ನಾನು ಹೇಳೋದು. ನೀವು ಚೆನ್ನಾಗಿರ್ರಿ, ನೀವು ಚೆನ್ನಾಗಿರಬಾರ್ದು, ನಾನು ಚೆನ್ನಾಗಿರ್ಬೇಕು ಭೂಮಿ ಹತ್ರ ಅಂತ ನಾನೇನೇನು ಇವತ್ತು ಇದು ಮಾಡ್ತಿಲ್ಲ. ಇವತ್ತು ನಾನು ಎಷ್ಟು ನಿಯತ್ತಾಗಿ ನೋಡ್ಕೊಂತ ಇದ್ದೀನಿ ಅವ್ರ ಮಗನ ಅಂತ ನನಗೆ ಗೊತ್ತು. ನಾನು ಇವತ್ತು ನನಗೆ ಇವತ್ತು ಮಕ್ಕಳಿಲ್ಲ ಅನ್ನೋದೊಂದು ಕೊರಗೆ ಹೊರ್ಟೋಗ್ಬಿಟ್ಟೈತೆ ನನಗೆ. ಯಾರಿಗೆ ನೋಡ್ಕೊಂತೀಯ ಮಕ್ಕಳಿಲ್ಲ ಅಂತ ನೋಡ್ಕೊಂತೀಯ? ಮಕ್ಳಿದ್ದಿದ್ರೆ ನಿನಗೊಂದು ಮಗನೋ ಮಗಳು ಇದ್ದಿದ್ರೆ ನೀನು ಯಾಕೆ ನೋಡ್ಕೊಂತಿದ್ದಿ? ನಿನಗೆ ಅತಿ ಆಸೆ, ಗಂಡ ಎಲ್ಲ ನೆಟ್ಟಗಿಲ್ಲ ಇದ್ದಿದ್ರೆ ನಿನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಯಾವಾಗ ಅವನು ಯಾವಳನ್ನ ಕಟ್ಕೊಂಡು ಸುಪ್ಪಿ ಜೊತೆ ಓಡೋಗಿದ್ಕೆ ಅವ್ನು ಯಾವಾಗ ಇಲ್ದಂಗೆ ಆದ್ನ, ಅದಕ್ಕೆ ನೀನು ಚೆನ್ನಾಗಿದ್ದೀಯ ಅಷ್ಟೇ. ಹ್ಞೂ ನೀನು ಚೆನ್ನಾಗಿಲ್ಲ ಅಂತಂದರೆ ಇಲ್ಲ ನಂಬೋಕ್ಕಾಗಲ್ಲ. ಹ್ಞೂ ನೀನು ಚೆನ್ನಾಗಿದೀಯಾ ಅಂತ ನಾನು ನಂಬೋಕ್ಕೆ ಆಗಲ್ಲ, ನೀನು ನಂಬೋದು ಇಲ್ಲ ನಾನು. ಹ್ಞೂ ಬಿಡು, ನನ್ನ ತಗಂಥದ್ದೇನ ನನ್ನ ಮನಸ್ಸಿನಾಗ ಇದ್ದಿದ್ರೆ ಆ ಪರಮಾತ್ಮ ನೋಡ್ಕೊಂತಾನೆ ಈಗಿಂದ ಈಗಲೇ ನನಗೆ ಶಿಕ್ಷೆ ಕೊಡ್ಲೆ, ಸುಮ್ಮನೆ ಮಾತಾಡ್ಬೇಡ ಬಿಡು. ಮನಿಂತ ಮಾತಾಡೋಕ್ಕಾಗಲ್ಲ ತಾಯಿ, ನೀವು ಆಲೇ ದೊಡ್ಡರಾಗಿದ್ದೀರ, ಗಂಡ ಹೆಂಡ್ತಿ ಇಬ್ರು. ಈಗ ನಾವೇನು ನಡೆದಿಲ್ದಾರ ನಾವೇನು ಮಾತಾಡೋಣ? ನನಗಿವಾಗ ಯಾರು ಇಲ್ಲ, ನನಗೆ ನನ್ನ ಮಗನೇ ನನಗೆ ಸರ್ವಸ್ವ, ನಮ್ಮ ಭೂಮಿ. ಇವತ್ತು ನನ್ನ ತಂಗಿನೇ ಭೂಮಿ ಅಷ್ಟೇ. ಹ್ಞೂ ನನ್ನ ನನ್ನ ತಂಗಿ ಅಪ್ಪ ಅಮ್ಮ ಯಾರು ಇಲ್ಲ ಅನ್ಕೊಂಡಿದ್ದೀನಿ. ಇವತ್ತು ಅವಳು ಕೆಲಸದಾಗಿರೋದಕ್ಕೆ ನಮ್ಮ ಅಪ್ಪ ನಮ್ಮಮ್ಮ ಏನೂ ನಾನು ಮಾತಾಡ್ಸಲ್ಲ, ಅವಳು ತಾಕೇನೆ. ಹಾಂ, ಮೊದ್ಲು ಅವಾಗ ಅವಳು ಮಾತಾಡ್ಸಲ್ಲ, ಏನೂ ಇಲ್ಲ, ಬೀದಿ ಬಿಕಾರಿ ಅಂತ ಅನ್ನೋರು.
ನೀನು ಅಂದಿದ್ಯಾ ಹೋಗಿ ಇವತ್ತು ಬಾ, ನನ್ನ ಕಣ್ಣು ಮುಂದೆ ನಿನ್ಕ ಏನು ಬೇಕಾದ್ರೂ ತಂದಾಕ್ತೀನಿ, ಬೀದಿ ಬಿಕಾರಿ ಅಂದಲ್ಲ, ಬಾ ನನ್ನ ಇವತ್ತು ನಾನು ಎಷ್ಟು ಎತ್ರಕ್ಕೆ ಬೆಳೆದಿದ್ದೀನಿ ಅಂತ ನೋಡ್ಬಾ, ನಾನು ಇವತ್ತು ಹೆಂಗಿದ್ದೀನಿ ಅಂತ. ಹಾಂ, ಬೀದಿ ಬಿಕಾರಿ ಅಂದಲ್ಲ ನನ್ನ.
ಅಪ್ಪ ನೋಡೋದು ಬೇಡ, ಅನ್ನೋದು ಬೇಡ, ಕೇಳೋದು ಬೇಡ, ನಿಮ್ಮ ಪಾಡಿಗೆ ನೀವು ಇರ್ರಪ್ಪ. ಹ್ಞೂ ಚೆನ್ನಾಗಿರ್ರಿ ಒಟ್ಟಿನಲ್ಲಿ, ನಾವೇನು ಚೆನ್ನಾಗಿರೋರ್ನ ಬೇಡ ಅಂಬಲ್ಲ.
ಮಾತಾಡಕ್ಕೆ ಮಾಕೆಲ್ಲ ಹೋಗ್ತಾಳೆ. ಭೂಮಿ ಮಗುವನ್ನ ಚೆನ್ನಾಗಿ ನೋಡ್ಕೊಂತಾಳೆ, ಕೆಲ್ಸಕ್ಕೆ ಹೋಗ್ತಾಳಲ್ಲ, ಬಿಟ್ಬಿಟ್ಟು ಚೆನ್ನಾಗಿ ನೋಡ್ಕೊಂತಾಳೆ ಕಣಮ್ಮ. ನೋಡ್ಕೊಂತಾಳೆ ನೋಡ್ಕೊಂಬ್ಲೇಳು. ಹ್ಞೂ ಏಳ್ಗಿನ್ ಯಾರು ಇದ್ದಾರೆ, ಅವನು ಗಂಡನೂ ಹಾಳಾಗೋದ, ಮಕ್ಳೂ ಇಲ್ಲ, ನೋಡ್ಕೊಂತಾಳೆ. ಹ್ಞೂ ನನಗೆ ಇವಳು ಹೋದಾಗಿಂದಲೇ ಭಾಳ ಸಿಟ್ಟು ಬಂದಿದ್ದು.
ಹ್ಞೂ ಮತ್ತೆ ಹ್ಞೂ ನಾನು ಹೇಳ್ದೆ ಆ ಭೂಮಿ ಅಕ್ಕ ನಿಂಗೆ ಮಾತಾಡಿಸ್ಬೇಡ ಮಾತಾಡಿಸ್ಬೇಡ ಅಂತ. ಯಪ್ಪ ಅದಿದ್ದು ಭಾಳ ಐತೆ. ಇವಾಗ ಕೆಲಸ ಆಗ್ಬೇಕಲ್ಲ, ನಮ್ಮ ಭೂಮಿನಕ್ಕ ಹತ್ರ ಹತ್ರ ಮೂಗಿ, ಹ್ಞೂ ನಮ್ಮ ಭೂಮಿ ಅಕ್ಕ ಮೂಗಿ ಎಲ್ಲರೂ ಮಾತಾಡಿ ಸುಮ್ಮನೆ ನಿಷ್ಠುರ ಆಗ್ತಾರೆ. ಮಾತಾಡ್ದಲೇ ಒಳಗೇನೆ ಎಲ್ಲ ಕೆಲಸ ಮಾಡಿಸ್ಕೊಂಬತ್ತೆ. ಹ್ಞೂ ಭಾಳ ಐತಿ. ಇವಾಗ ನೋಡು, ಮಗನ ನೋಡ್ಕೋಬೇಕು ಅಂತ ಅಲ್ಲಿ ಇಕ್ಕೊಂಡು ಕೆಲಸ ಮಾಡಿಸ್ಕೊಂಡು ಇಂಥವಳನ್ನ ದರಿದ್ರದವಳನ್ನ ಮನೆಯಾಗ ಇಕ್ಕೊಂಡಿರೋದು ನನಗೇನು ಇಷ್ಟ ಇಲ್ಲ. ಅದಕ್ಕೆ ನಾನು ಅವತ್ತಿಂದ ನಮ್ಮ ಮಾತಾಡ್ಸೋದೇ ಇಲ್ಲ ಭೂಮಿ ಅಕ್ಕ. ನಾನು ಮಾತಾಡ್ಸಲ್ಲ ಬಗ್ಗೆ ಕೈಯ, ನಾನು ಮಾತಾಡ್ಸಲ್ಲ. ಇವಾಗ ಮನೆ ಕೊಟ್ಟಿದ್ದೀವಿ, ನಾವೇನು ಪುಕ್ಸಟ್ಟೆ ಇದ್ದೀವಾ? ನಾವು ದುಡ್ಡು ಕೊಡ್ತೀವಿ, ಬಾಡಿಗೆ ಕೊಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದೂ ನಾವೆಲ್ಲ ಮಾ ಕೊಡ್ತೀವಿ. ಹ್ಞೂ ನಾವು ಎಷ್ಟು ಕಷ್ಟ ಸುಖಕ್ಕಾಗಿದ್ದೀವಿ ಗೊತ್ತೇ.
ಹೆಂಗಪ್ಪ? ಹ್ಞೂ ನೀವು ನೀವು ಚೆನ್ನಾಗಿದ್ದಾರೆ, ನೀ ಹಿಂಗೆ ಒಟ್ಟನು ಮಗು ಮುಷ್ಣ ತಿರಿಕೆಂಬ್ತೀರ, ಅವ್ರಿಗೇನೋ ಹೇಳೋಕ್ಕಾಗಲ್ಲ.
ಯಾಕೆ ಬಂದಿದ್ಲ ಅವಳು?
ಕಸ ಮಾಡ್ದು ಹೋಗಕ್ಕೆ ಬಂದಿದ್ಲು. ಇಲ್ಲಿಗೆ ಏನಾನ ಬತ್ತಾವೇನಪ್ಪ ಅಯ್ಯಪ್ಪ, ಇಲ್ಲೇ ಮಗಳಾಗಿದ್ರಂತೂ ಯಾಕನ ಬತ್ತಾವೇನೋ, ನಾವೇ ಕೊಟ್ಟಿದ್ರೆ ಎಷ್ಟ ಹೇಳ್ತಾರೆ ಕೇಳೋದಿಲ್ಲ, ನಾವೇ ತಗೊಂಬನ. ಹ್ಞೂ ಎಷ್ಟು ಹೇಳ್ತೀಯ ಹೇಳು, ದುಡ್ಡು ಕೊಟ್ಟು ತಗೊಂತೀವಿ ಅಂತ ಅನ್ನು. ಅವಾಗಿಂದಲೂ ಕೇಳಿದ್ರು ಕೊಡಲ್ಲ. ಹ್ಞೂ ತೀರಾ ಒಂದು ಲಕ್ಷ ಎರಡು ಲಕ್ಷ ಹೆಚ್ಚಿಗೆ ಕೊಡ್ತೀವಿ ಅಂತ ಅನ್ನು, ದುಡ್ಡೇನು ನಾವೇನು.
ಮತ್ತೆ ಅತ್ಲಾಗೆ ಸುಮ್ಮನೆ ಎಲ್ಲ ತಗೊಂಡು ಇದನ್ನೆಲ್ಲನ ನಾವೇ ಇಲ್ಲಿ ಎಲ್ಲ ಇದನ್ನೆಲ್ಲ ಕೆಡಬಿಟ್ಟು ಸುಮ್ಮನೆ ಹೊಸ ಮನೆ ಕಟ್ಟಿಸ್ಬೋದಲ್ವೇ? ಹ್ಞೂ ಹಂಗೆ ಕೇಳಿದ್ರೆ ಆಯ್ತು ಅಷ್ಟೇ. ಈ ಮನೆಗೆ ಯಾಕೆ ಬರ್ತಾರೆ ಹೇಳು, ಅವ್ರು ಅಲ್ಲೇ ಇರ್ತಾರೆ. ಹ್ಞೂ
ಅಯ್ಯೋ ಆಲೇನೆ ನಿಮ್ಮ ಭೂಮಿ ಹಾಕೋನ್ ಮಗ ದೊಡ್ಡವನಾದ್ನಂತೆ, ಅದಕ್ಕೇನೆ. ಹ್ಞೂ ನಮ್ಮ ಮನೆಯಾಗ ನಾವಿರೋಣ, ಇನ್ನೇನು ಎಷ್ಟು ದಿವಸ ಅಂತ ಬಾಡಿಗೆ ಮನೆಯಾಗಿರೋಣ ಅಂತೇಳಿ. ಅವ್ರು ಕೆಲಸದಾಗಿದ್ರು ಏನು ಮಾಡ್ಯಾವ್ರಿ? ಏನು ಮಾಡಿಲ್ಲ. ಹ್ಞೂ ಅಲ್ಲೊಂದು ಸೈಟ್ ತಗೊಂಡಿಲ್ಲ, ಏನಿಲ್ಲ, ನಮ್ಮಂಥದ್ದೊಂದು ಸೈಟ್ ತಗೊಳಕ್ಕಾಗಿಲ್ಲ ಅವ್ರ ಕೈಲಿ.
ಏ ಆಗಲ್ಲ ಹೇಳು, ನಾವು ಕಷ್ಟಪಟ್ಟು ತಗೊಂಡಿದ್ದೀವಿ. ಹ್ಞೂ ನಾವೆಷ್ಟು ಕಷ್ಟ ಬಿದ್ದಿದ್ದೀವಿ ಗೊತ್ತಾ?
ಅದೇ ಮತ್ತೆ ಅವ್ರಿಗೆ ಅದು ಅರ್ಥ ಆಗಲ್ಲ ಬಿಡು. ಹ್ಞೂ ನಾವೆಷ್ಟು ಕಷ್ಟಪಟ್ಟು ತಗೊಂಡಿದ್ದೀವಿ, ಎಲ್ಲರೂ ಹಂಗೆ ಅಂತಾರೆ, ನೀವು ಸಟೈ ಸೈಟ್ ತಗೊಂಡಿದ್ದೀರ ಬಿಡಪ್ಪ ಅದು ಅಂತ ಟೌನ್ ಲೆವೆಲಲ್ಲಿ ಅಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬೆಲೆ ಬಾಳೋ ಅಂತ ಸೈಟ್ ತೊಗೊಂಡಿದ್ರು ನೀವು ನಿಜವಾಗ್ಲೂ ತುಂಬ ಗ್ರೇಟ್ ಅಂತಾರೆ ಗೊತ್ತಾ ನಮ್ಮನ್ನೇ. ಹ್ಞೂ ಇಪ್ಪತ್ತೈದು ಲಕ್ಷದ ಮೇಲೆ ಒಂದು ಮೂವತ್ತು ಲಕ್ಷ ಅಂತೆ ಇವಾಗ. ಹ್ಞೂ ನಾವು ತೊಗೊಂಡಿದ್ದು ಇಪ್ಪತ್ತೈದು ಲಕ್ಷ, ಇವತ್ತು ಮೂವತ್ತು ಲಕ್ಷ ಆಗೈತೆ. ಮೂವತ್ತು ಲಕ್ಷದ ಸೈಟ್ ಐತೆ ಅಂತಂದರೆ ಸಾಕು ಬಿಡಪ್ಪ ಅಂತೇಳಿ ತುಂಬ ಜನನು ಹಂಗೆ ಅಂತ ನಮ್ಮನ್ನು ಹೊಗಳ್ತಾ ಇರ್ತಾರೆ. ಇಲ್ಲಿಗೆ ಬರಬಾರ್ದು. ಹ್ಞೂ ಆ ರಂಜಿ ಇವಾಗ ಅವ್ರ ಜೊತೆಗೆ ಚೆನ್ನಾಗಿದ್ದಾಳೆ ನಮ್ಮಕ್ಕ. ನನಗೆ ಅಕ್ಕ ಅಂತ ಹೇಳ್ಕೊಂಬಕ್ಕೂ ನಾಚಿಕೆ ಆಗುತ್ತೆ, ನಾನು ಅಕ್ಕ ಅಂತ ಅಂತ ಹೇಳೋದೇ ಇಲ್ಲ. ಭೂಮಿ ಯಾವಾಗ ಇವಳು ರಂಜಿನಲ್ಲಿ ಬಿಡ್ಕೊಂಡ್ಲು ಆವಾಗಿಂದ ನಾನು ನನ್ನ ಗಂಡ ಮಾತಾಡಿಸ್ದಿಲ್ದಂಗಾದ್ವಿ, ಅತ್ಲಾಗ ಹೋಗ್ದಿಲ್ದಂಗಾದ್ವಿ, ಹಿಂಗಾದ್ರೂ ಮಾಡ್ಕೊಂಬ್ಲಿ ಅಂತ. ಹ್ಞೂ ಅವಳ ಮೂಗಿಗೆ ಚೆನ್ನಾಗೈತೆ ಬುದ್ಧಿ, ಯಾವಾಗ ಹಂಗೆ ಮಾತಾಡ್ಸಲ್ಲ ಅನ್ನೋಳು, ಇವಾಗ ಹಂಗೆ ಹೆಂಗೆ ಇದ್ದಾಳೆ ನೋಡ್ತಾ ಇರಿ. ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.